ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಮ್ಯಾ. ವಿಡಿಯೋ ಯಾರು ನನ್ನ ವಿಡಿಯೋ ನೋಡ್ತಾಯಿದ್ರಿ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಇವತ್ತು ನಾನು ಮಾಡ್ತಾಯಿದ್ದೀನಿ ಮಂಡ್ಯ ಸ್ಟೈಲ್ ಉಪ್ಸಾರನ್ನ. ನಾನಿಲ್ಲಿ ಅಳಸಂದೆ ಕಾಳು ಅಂತಾರೆ, ನಮ್ಮ ಕಡೆ ತಡ್ನಿ ಕಾಳು ಅಂತೀವಿ. ಇದನ್ನು ತಗೊಂಡು ಮಂಡ್ಯ ಫೇಮಸ್ ಸಾಂಬಾರು ಉಪ್ಸಾರು ಮಾಡ್ತಾಯಿದ್ದೀನಿ. ಏನಿಲ್ಲ, ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಗೊತ್ತಲ್ಲ ನಿಮಗೆ ಮಂಡ್ಯ ಉಪ್ಸಾರು ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು, ಎಲ್ಲೋದ್ರೂ ಫೇಮಸ್ಸು ಮಂಡ್ಯ ಉಪ್ಸಾರು. ನಾನಿಲ್ಲಿ ತಡ್ನಿ ಕಾಳನ್ನ ಆರಿಸಿ ಬಿಡಿಸಿ ಸೋಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಒಣಮೆಣ್ಸಿಕಾಯಿಲೂ ಸಾಂಬಾರು ಮಾಡ್ಬೋದು, ಉಪ್ಸಾರು ಮಾಡ್ಬೋದು, ಹಸಿಮೆಣ್ಸಿಕಾಯಿಲೂ ಮಾಡ್ಬೋದು. ಹಸಿಮೆಣ್ಸಿಕಾಯಿಲಿ ಮಾಡೋದಾದರೆ ಈ ತಡ್ನಿಕಾಳು ಬೇಯಕ್ಕೆ ಹಾಕ್ತೀನಲ್ವ, ಇವಾಗಲೇ ನಮಗೆಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿಗೆ ಹಸಿಮೆಣ್ಸಿಕಾಯಿ ಹಾಕಬೇಕಾಗುತ್ತೆ. ನಾನಿಲ್ಲಿ ಒಣಮೆಣ್ಸಿಕಾಯಿ ಹಾಕಿರೋದ್ರಿಂದ ಸಪ್ರೇಟ್ ಒಣಮೆಣ್ಸಿಕಾಯಿ ಖಾರನ ಬೇರೆ ರುಬ್ಕೋಬೇಕು. ಇದಕ್ಕೆ ನಾನು ಒಂದು ಚಿಕ್ಕ ಚೊಂಬಷ್ಟು ನೀರು ಹಾಕ್ತಾಯಿದ್ದೀನಿ ಅಳತೆಗೆ, ಕಾಳು ಮುಳುಗೋ ಅಷ್ಟು. ಮತ್ತು ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟಕ್ಕೆ, ಅಂದರೆ ಕಾಳು ಎಷ್ಟು ಕ್ವಾಂಟಿಟಿ ಇರುತ್ತೆ ಅದರ ಅಳತೆಗೆ ನಾವು ನೀರು ಇಡಬೇಕಾಯ್ತದೆ. ನಾನೆಲ್ಲ ಕ್ಲೀನ್ ಮಾಡಿ ಹಾಕಿದ್ದೀನಿ. ಮತ್ತು ಇದಕ್ಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ತಣ್ಣಿ ಕಾಳನ್ನ ಒಂದೆರಡು ಎರಡು ವಿಷಲ್ ಬೇಯಿಸಿದರೆ ಸಾಕು. ಆಲ್ಮೋಸ್ಟ್ ಅಲ್ಲಿ ನಾವು ತಪ್ಪಲೆಲ್ಲೇ ಬೇಯಿಸ್ಕೋಬೋದು. ಅದು ಸ್ವಲ್ಪ ಕ್ವಿಕ್ಕಾಗಿ ಆಗಲಿ ಅಂತ ಅಂದ್ಬಿಟ್ಟು ನಾನು ವಿಷಲ್ಗೆ ಹಾಕ್ತೀನಿ. ಎರಡು ಹಾಕಿದರೆ ಸಾಕು. ಎರಡು ಹಾಕಿದರೆ ಕಾಳೆಲ್ಲ ತುಂಬ ನೀಟಾಗಿ ಬೇಗ ಬೆಂದೋಯ್ತದೆ. ಅದಾದಮೇಲೆ ನಾನಿಲ್ಲಿ ಖಾರಕ್ಕೆ ರುಬ್ಕೋಬೇಕು. ಇದು ಉಪ್ಸಾರು ನೀರಿಗೆ. ಇದು ನಾನು ನೆಕ್ಸ್ಟು ಖಾರಕ್ಕೆ ಇಟ್ಕೊತಾ ಇದ್ದೀನಿ. ಖಾರಕ್ಕೆ ಏನಿಲ್ಲ, ಒಂದು ಆರರಿಂದ ಏಳು ಒಣಮೆಣ್ಸಿಕಾಯಿ ತಗೊಂಡಿದ್ದೀನಿ. ತೊಟ್ಟು ತೆಗೆದು ನೀಟಾಗಿ ಸೋಸಿಟ್ಕೊಂಡಿದ್ದೀನಿ. ಒಂದು ಬಾಣಲಿಗೆ ಇದನ್ನ ಎಣ್ಣೆ ಹಾಕ್ಬಾರ್ದು, ಎಣ್ಣೆ ಹಾಕ್ತೇನೆ ಹುರಿಬೇಕು. ಎಣ್ಣೆ ಹಾಕಿದ್ರೇ ಬೇರೆ ಮಸ ಬೇರೆ ಟೇಸ್ಟ್ ಬರುತ್ತೆ, ಎಣ್ಣೆ ಹಾಕ್ದೇ ಇದ್ರೇ ಬೇರೆ ಟೇಸ್ಟ್ ಬರುತ್ತೆ. ನಾವು ಅಡುಗೆ ಮಾಡೋ ರೀತಿ ಬದಲ ಬದಲಾದರೆ ಒಂದೊಂದು ರೀತಿ ಟೇಸ್ಟ್ ಸಿಗುತ್ತೆ. ಇಲ್ಲಿ ಒಂದು ಏಳರಿಂದ ಎಂಟು ಒಣಮೆಣ್ಸಿಕಾಯಿ ತಗೊಂಡು ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ ಎಳ್ಸ್ ಎಳ್ಸನ್ನ ಬಿಡಿಸ್ಕೊಂಡು ಇದನ್ನು ಡ್ರೈ ಆಗಿ ಹುರ್ಕೋಬೇಕು. ಲೋ ಫ್ಲೇಮಲ್ಲಿ ಮೆಣ್ಸಿಕಾಯಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ನೀಟಾಗಿ ಹುರ್ಕೊಂಡು ಇದಕ್ಕೆ ಏನಿಲ್ಲ, ತುಂಬ ಇಂಗ್ರೀಡಿಯೆಂಟ್ ಅಂತ ಏನು ಬೇಕಾಗಲ್ಲ, ಪಟಾಫಟ್ ಅಂತ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಮತ್ತು ಮಂಡ್ಯ ಉಪ್ಸಾರು ಬಸ್ಸಾರಿಗೆ ಡಿಫ್ರೆನ್ಸ್ ಇದೆ. ಇದು ಉಪ್ಸಾರು, ಬಸ್ಸಾರು ಅಂತ ಅಂದರೆ ನಾವು ಕಾಳು ಎಲ್ಲ ರುಬ್ತೀವಲ್ಲ ಅದು ಬಸ್ಸಾರು. ಎಷ್ಟೋ ಜನ ಇದನ್ನು ಕನ್ಫ್ಯೂಸ್ ಮಾಡ್ಕೋತಾರೆ. ಅದಾದಮೇಲೆ ಸ್ವಲ್ಪ ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ಒಲೆಯಲ್ಲೇ ಸುಟ್ಕೋಬೇಕು ನಾವು. ಸುಟ್ಕೊಂಡು ಹಾಕಿದ್ದೀನಿ, ಒಂದು ಬೌಲಿಗೆ ಹಾಕಿದ್ದೀನಿ ನೋಡಿ. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಹುಣಸೆಹಣ್ಣು ಇದಿಷ್ಟನ್ನು ಹಾಕಿದ್ದೀನಿ. ಮತ್ತು ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಮೆಣಸು ಹಾಕಬೇಕು. ಮತ್ತು ಸ್ವಲ್ಪ ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಹಾಕಬೇಕು. ನಮಗೆ ಬೇಕು ಅಂತ ಅಂದರೆ ಫ್ಲೇವರ್ಗೆ ಒಂದು ಏಲಕ್ಕಿ ಹಾಕಿ ರೆಡಿ ಮಾಡ್ಕೋಬೋದು. ಮತ್ತು ಇದಕ್ಕೇ ಸಪ್ರೇಟ್ ಉಪ್ಪು ಹಾಕಬೇಕು. ಈ ಖಾರನ ನಾವು ತುಂಬ ದಿನದ ತನಕ ಸ್ಟೋರ್ ಮಾಡಿ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಟರೆ ನೀವು ಬೇಕಾದರೆ ತಿಂಗ್ಳಾನ್ಗಟ್ಟಲೆ ಇಟ್ಕೋಬೋದು, ಅದೇನೇನು ತೊಂದರೆ ಬರೋಲ್ಲ. ಹೊರಗಡೆ ಇಡ್ತೀವಿ ಅಂತ ಅಂದರೆ ಒಂದು ಎಂಟು ಹತ್ತು ದಿನದ ತನಕನೂ ಹದಿನೈದು ದಿನದ ತನಕನೂ ಇಟ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಕೆಡಲ್ಲ ಸಾಂಬಾರು. ಇಲ್ಲಿ ಕಾಳು ಸಾಂ ಕಾಳ್ದು ನೀರು ರೆಡಿ ಆಯಿತು, ಮತ್ತು ಖಾರನೂ ರೆಡಿ ಆಯಿತು. ನುಣ್ಣಗೆ ರುಬ್ಕೊಂಡ್ರೆ ನಾವು ರುಬ್ಕೊಂಡಿರೋ ಜಾರಲ್ಲಿ ಏನು ಖಾರ ಇರ್ತದೆ ಅದನ್ನು ಸ್ವಲ್ಪ ನೀರು ಹಾಕಿ ಈ ಸಾಂ ಸಾಂಬಾರು ನೀರು ಬೇಯಿಸಿರ್ತೀವಲ್ಲ ಅದಕ್ಕೆ ತಿರುಗ್ಸಿ ಹಾಕ್ಸಿದ್ರೆ ಈ ನೀರು ತುಂಬ ರುಚಿಯಾಗಿ ಬರುತ್ತೆ. ಈಗ ನೋಡಿ, ಮಂಡ್ಯ ಸ್ಟೈಲ್ ಉಪ್ಪೆಸ್ರು ಖಾರ ಮತ್ತು ಸಾಂಬಾರು ರೆಡಿ ಆಯಿತು. ಇದನ್ನು ಬಿಸಿ ಮುದ್ದೆಗೆ, ಅನ್ನಕ್ಕೆ ಯಾವುದಕ್ಕಾದರೂ ಊಟ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ, ಪಟಾಪಟ್ ಅಂತ ಆಗುತ್ತೆ. ಅದಕ್ಕೆ ಮಂಡ್ಯ ಸ್ಟೈಲು ಉಪ್ಸಾರು ರೆಡಿ ಆಯಿತು. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.